ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ತಾಂಡವ್ ಭಾಗ್ಯ ಮುಂದೆ ಅವತಾರನೇ ತೋರಿಸ್ತಿದ್ದಾರೆ, ರೌದ್ರ ಅವತಾರನ. ಆದರೆ ತೋರಿಸೋ ಸಮಯದಲ್ಲಿ ಒಂದು ಎಡ್ವಟ್ ಆಗ್ಬಿಡುತ್ತೆ. ಇಷ್ಟು ದಿನ ಮುಚ್ಚಿಟ್ಟ ಸತ್ಯ ರಿವೀಲ್ ಆಗುತ್ತೆ. ಎಲ್ಲರೂ ಮುಂದೆ ಆಟಾಟೋಪಕ್ಕೆ ಗುರಿ ಆಗೇ ಬಿಡ್ತಾನ ತಾಂಡವ್. ಫೈನಲಿ ತಲೆ ತಗ್ಗಿಸ್ಬೇಕಾಗತ್ತಾ ಅಥವಾ ಮೀಸಿ ಮಣ್ಣಿಗೆ ಬಿದ್ದರೂ ಮಣ್ಣಾಗಿಲ್ಲ ಅನ್ನೋ ಜಾತಿಗೆ ಸೇರಿದ ತಾಂಡವ್ ಅದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ವಾ? ಈ ಕಡೆ ಭಾಗ್ಯ ಮುಖಕ್ಕೆ ದುಡ್ಡನ್ನು ಎಸೆತಿದ್ದಾರೆ. ಓ ಮೈ ಗಾಡ್, ಏನಾಗ್ತದೆ ಇಲ್ಲಿ? ಅದಕ್ಕೂ ಮುನ್ನ ಭಾಗ್ಯ ಡೆಸಿಷನ್ ಏನಾಗಿತ್ತು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಪೂಜಾಗೆ ಸುಂದ್ರಿ ಕಾಲ್ ಮಾಡ್ತಾರೆ. Because ಶ್ರೇಷ್ಠ ತಾಂಡವ್ ಮದುವೆ ಇನ್ನು 10 ದಿನದಲ್ಲಿ ಅನ್ನೋದು ಗೊತ್ತಾಗಿದೆ. ಈ ಒಂದು ವಿಷಯವನ್ನ ಪೂಜಾಗೆ ಹೇಳಬೇಕು ಅಂತ ಸಾಕಷ್ಟು ಬಾರಿ ಸುಂದ್ರಿ ಪ್ರಯತ್ನ ಪಡ್ತಾರೆ. ಬಟ್ ಹಬ್ಬದ ಒಂದು ಸಂಭ್ರಮದಲ್ಲಿ ಇದ್ದಂತಹ ಪೂಜಾ ಯಾವ ಕಾಲನ್ನು ಕೂಡ ರಿಸೀವ್ ಮಾಡಲ್ಲ. ಬಟ್ ನಂತರ ಫೋನನ್ನು ನೋಡ್ತಿದ್ದಾಗೆ ಇದೇನಿದು ಇಷ್ಟು ಸಮಯ ಕಾಲ್ ಮಾಡಿದ್ದಾರೆ ಸುಂದ್ರಿ ಅಂತ ಅಂದ್ಕೊಂಡು ಕಾಲ್ ಬ್ಯಾಕ್ ಮಾಡ್ತಾರೆ. ಆಗ ಏನಾಗಿತ್ತು, ಏನು ಜೀವ ಹೋಗ್ತಿತ್ತ, ಇಷ್ಟು ಟೈಮ್ ಮಿಸ್ಡ್ ಕಾಲ್ ಕೊಟ್ಟಿದ್ಯಲ್ಲ ಅಂದಾಗ, ಹೌದು ಜೀವ ಹೋಗ್ತಿತ್ತು, ಬಟ್ ನಂದಲ್ಲ ನಿಮ್ಮ ಅಕ್ಕನ ಜೀವ ಹೋಗುತ್ತೆ, ಅದಕ್ಕೋಸ್ಕರ ಕಾಲ್ ಮಾಡಿದ್ದು ಅಂದಾಗ ಏನಾಗ್ತದೆ ಅಲ್ಲಿ, ಶ್ರೇಷ್ಠ ಏನು ಮಾಡ್ತಿದ್ದಾಳೆ ಅಂತ ಅಂತ ಕೇಳ್ತಿದ್ದಾಳೆ ಪೂಜಾ. ತುಂಬ ದೊಡ್ಡದಾಗೆ ಪ್ಲ್ಯಾನ್ ಮಾಡ್ತಿದ್ದಾಳೆ ಅಂತ ಹೇಳ್ತಾರೆ. ಹಾಗಾದರೆ ಏನದು ಅಂತ ಕೇಳ್ತಿದ್ರೆ ಅಷ್ಟು ಸುಲಭಕ್ಕೆಲ್ಲ ಹೇಳೋಕ್ಕಾಗತ್ತಾ? ನನಗೇನು ಬೇಕೋ ಅದನ್ನು ನೀನು ಕೊಟ್ಟರೆ ನಾನು ನಿನ್ಗೇನು ಬೇಕೋ ಅದನ್ನು ಹೇಳ್ತೀನಪ್ಪ ಅಂದಾಗ ಸುಮ್ಮನೆ ಹೇಳು ಆಯಿತು ಅಂತ ಹೇಳ್ತಿದ್ರೆ, ಇಲ್ಲ ನೇರವಾಗಿ ನನ್ನನ್ನು ಭೇಟಿ ಮಾಡಬೇಕು, ನನ್ನನ್ನು ಮೀಟ್ ಮಾಡು, ಅಲ್ಲೇ ನಿನಗೆ ಏನು ಬೇಕೋ ಹೇಳ್ತೀನಿ, ನನಗೇನು ಕೊಡಬೇಕು ಅದನ್ನು ಕೊಟ್ಬಿಡು ಅಂತ ಹೇಳ್ತಾರೆ. ಇನ್ನೇನು ಮಾಡೋದು ಹೇಳಿ ಕಾಲ್ ಕಟ್ ಮಾಡೇ ಬಿಡ್ತಾರೆ ಸುಂದ್ರಿ. ಬಟ್ ಈ ಕಡೆ ತಾಂಡವ್ಗಂತೂ ಫುಲ್ ಅವಮಾನ ಆಗಿಬಿಡುತ್ತೆ. ಅಡುಗೆ ಮಾಡೋಕ್ಕೆ ಕರ್ಕೊಂಡು ಬಂದವರು ಕೂಡ ಆ ಕಡೆ ಬ್ಯಾಟಿಂಗ್ ಮಾಡ್ತಾರೆ, ಅವ್ರು ಬಂದಿದ್ದೆ ನನ್ನ ಮನೆ ಬಂದ್ ಮಾಡ್ತಾರೆ ಅಂತ ತಾಂಡವ್ ಅಂದ್ಕೊಂಡಿದ್ರು. ಜಸ್ಟ್ ಹಬ್ಬದ ದಿನನೇ ಸರಿಯಾಗಿ ಊಟ ಸಿಗಲಿಲ್ಲ, ಇನ್ನು ಇಡೀ ಜೀವನ ಮನೆ ಪಾಲಾಗಿ ತಂದಂತ ನೋಡ್ಕೊಳ್ಳೋದು ತುಂಬಾ ಕಷ್ಟ ಆಗ್ತದೆ. ಒಂದು ಕಾಫಿ ಮಾಡ್ಕೊಳ್ಳೋಕ್ಕೂ ಬರಲ್ಲ, ಅದು ಕೂಡ ಕಷ್ಟ ಆಗ್ತದೆ. ಇದರಿಂದಾಗಿ ತಾಂಡವ್ಗೆ ಸ್ಟ್ರೆಸ್ ಬರ್ಸ್ಟ್ ಆಗುತ್ತೆ. ಅದಕ್ಕೂ ಮೊದಲು ಈ ಕಡೆ ಧರ್ಮ ಅಂಕಲ್ ಬಂದಿದ್ದೆ ತಮ್ಮ ಸೊಸೆ ಹತ್ರ. ಅವನು ನೀನು ಹೋರಾಟಕ್ಕೆ ಯೋಗ್ಯ ಅಲ್ಲ, ಅವನನ್ನು ಪಡ್ಕೋಬೇಕು, ನಿನ್ನ ಸಂಸಾರ ಸರಿ ಮಾಡಬೇಕು ಅಂತ ತುಂಬ ದೊಡ್ಡದಾಗಿ ಹೋರಾಟ ಮಾಡ್ತಿದ್ಯಾ ಮಗಳ, ಆದರೆ ಅದಕ್ಕೆ ಅವನು ಅರ್ಹನಲ್ಲ. ಇಡೀ ಮನೆಗೋಸ್ಕರ ನೀನು ಇಡೀ ಜೀವನನ ತೆಗೆದಿದ್ಯಾ, ಆದರೆ ಅದು ಹೆಂಡತಿ ಮತ್ತು ಗುಲಾಮ್ಗಿರಿ ನಡುವೆ ವ್ಯತ್ಯಾಸ ಇರುತ್ತೆ ಗೊತ್ತಾ? ಅವನು ನಿನ್ನನ್ನು ಹೆಂಡತಿಯಾಗಿ ಬಳಸ್ಕೊಳ್ಳಿಲ್ಲ, ನಿನ್ನ ಗುಲಾಮ್ಗಿರಿ ಮಾಡ್ಕೊಂಡಿದ್ದ, ಗುಲಾಮತನದಲ್ಲಿ ಯೂಸ್ ಮಾಡ್ಕೊಂಡಿದ್ದಾನೆ. ಹಾಗಾಗಿ ನೀನು ಯಾವತ್ತೂ ಕೂಡ ನಮ್ಮ ಸೊಸೆ ಥರ ಕಾಣಲಿಲ್ಲ ಮಗಳು. ನೀನು ಈ ಮನೇಲಿ ಇಲ್ಲ ಅಂದರೆ ಈ ಮನೆಯೇ ಇಲ್ಲ. ಆದರೆ ಆ ತಾಂಡವ್ಗೆ ಅದು ಅರ್ಥ ಆಗ್ತಿಲ್ಲ. ಅಂಥ ಒಂದು ಚೀಪ್ ಮೆಂಟಾಲಿಟಿ ಮನುಷ್ಯನಿಗೋಸ್ಕರ ನೀನು ಇಡೀ ಜೀವನ ಕೊರಗೋದು, ಕಷ್ಟಪಡೋದು ತಪ್ಪು ಮಗಳೇ. ನೀನು ಖುಷಿಯಾಗಿರಬೇಕು, ಅದಕ್ಕೆ ಇರೋದೇ ಒಂದೇ ಒಂದು ಸೊಲ್ಯೂಷನ್, ಅವನಿಗೆ ಡಿವೋರ್ಸ್ ಕೊಡೋದು. ಆತನನ್ನು ಬಿಟ್ಟು ಬಿಡು, ಅವನು ನಿನಗೆ ಯೋಗ್ಯನಾದಂತಹ ವ್ಯಕ್ತಿ ಅಲ್ಲ, ಅವನು ತುಂಬಾ ಸಂಕುಚಿತ ಮನೋಭಾವದ ವ್ಯಕ್ತಿ, ನಿನ್ನನ್ನು ಎಂದೂ ಕೂಡ ಅವನು ಹೆಂಡತಿ ಥರ ನೋಡಲಿಲ್ಲ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಭಾಗ್ಯಗೆ ಶಾಕ್ ಆಗ್ತದೆ. ಬಟ್ ಭಾಗ್ಯ ಡಿಸಿಷನ್ ಏನು ಅನ್ನೋದು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗುತ್ತೆ.
ಈ ಕಡೆ ಬೆಳ್ಳಂ ಬೆಳಗ್ಗೆ ಹೇಳ್ತಿದ್ದಾಗೆ ತಾಂಡವ್ ಹಾರಾಟ ಚೀರಾಟ ಜಾಸ್ತಿ ಆಗಿದೆ. ಓ ಮೈ ಗಾಡ್, ಇನ್ನು ಈ ಭಾಗ್ಯನ ತೊಲಗಿಸಿದ್ರೇನೆ ನನಗೆ ಎಲ್ಲ ಸರಿ ಹೋಗೋದು ಅಂತ ಅಂದ್ಕೊಂಡಿದ್ದೆ. ಏನು ಬೇಕು ಇವಳಿಗೆ, ದುಡ್ಡು ಬೇಕಲ್ವಾ, ಆ ಲಕ್ಸುರಿನೇ ಕೊಟ್ಟರೆ ಇವಳು ಮನೆಯಿಂದ ಹೋಗ್ಬೋದು ಅಂದ್ಕೊಂಡಿದ್ದೆ. ಇಲ್ಲಿ ಬಂದಿದ್ದೆ ಟೇಬಲ್ ಗೀಬಲ್ ಎಲ್ಲನೂ ಕೂಡ ಎತ್ತು ಎತ್ತು ಬಿಸಾಕ್ತಿದ್ದಾರೆ. ಈ ಕಡೆ ಏನಪ್ಪ ಇದು ಸೌಂಡ್ ಅಂತ ಧರ್ಮ ಅಂಕಲ್ ಕುಸುಮ ಅವರು. ನಂತರ ಈ ಕಡೆ ಪೂಜಾ ಅತ್ತೆ ಎಲ್ಲರೂ ಕೂಡ ಇದ್ದಾರೆ, ಮಕ್ಕಳು ಬರ್ತಾರೆ, ಭಾಗ್ಯ ಬರ್ತಾರೆ. ಆಲ್ರೆಡಿ ಇಲ್ಲಿ ಪೂಜಾ ಮತ್ತು ಸುನಂದ ನಡುವೆ ಮಾತುಕತೆ ಆಗಿದೆ ಅನ್ಸುತ್ತೆ ತಾಂಡವ್ಗೆ, ಬಟ್ ಅದನ್ನು ತಿಳ್ಕೊಬೇಕಾಗತ್ತೆ ಮುಂದೆ. ನಂತರ ಈ ಕಡೆ ಭಾಗ್ಯ ಬರ್ತಿದ್ದಾಗೆ, ಹೋ ಬಂದ್ಯಾ, ನಿನಗೋಸ್ಕರನೇ ಕಾಯ್ತಿದ್ದೆ, ನೀನೇ ತಾನೇ ಬರಬೇಕಾದಿದ್ದು, ಏನಮ್ಮ ಬೇಕು ನಿನಗೆ, ನನ್ನ ಜೀವನದಿಂದ ಆಚೆ ಹೋಗೋಕ್ಕೆ ಸಾಕು ತಾಯಿ, ಎಲ್ಲರನ್ನ ಕಿತ್ಕೊಂಡ್ಬಿಟ್ಟೆ, ನನ್ನ ಮನೆ ಪಾಲು ಮಾಡಿಬಿಟ್ಟೆ, ಇನ್ನೇನು ಉಳ್ಕೊಂಡಿದೆ ಅಂತ ಇನ್ನೂ ಇಲ್ಲೇ ಇದೆಯಾ, ಯಾಕೆ ಈ ಲಕ್ಸುರಿ ಲೈಫ್ ನಿನ್ನ ಮನೆಗೆ ಹೋದರೆ ಸಿಗಲ್ಲ ಅಂತಾನೆ, ಯಾಕೆ ಬಡತನದ ಬೇಗಿಲ್ ಬೈದು ಸಾಕಾಗ್ಬಿಟ್ಟಿದ್ಯಾ, ಮತ್ತೆ ಅಲ್ಲಿಗೆ ಹೋಗೋದು ಹೇಗೆ ಅಂತಾನೆ. ಈ ಲಕ್ಸುರಿಯಸ್ ಜೀವನಕ್ಕೆ ಹೊಂದ್ಕೊಂಡ್ಬಿಟ್ಟು ಇದೇ ಒಂದು ಜೀವನ ಬೇಕು ಅಂತ ಇಲ್ಲೇ ಜಾಂಡ ಹುರ್ಕೊಂಡು ನಾಟಕ ಮಾಡ್ಕೊಂಡು ಇದ್ಬಿಟ್ಟಿದ್ಯಾ ಅಲ್ವಾ, ಏನು ಬೇಕು ನಿನಗೆ, ದುಡ್ಡು ಬೇಕಾ, ಅವತ್ತು ದುಡ್ಡು ಕೊಡ್ತೀನಿ ಅಂದರೆ ಇವತ್ತು ಕೂಡ ದುಡ್ಡು ಕೊಡ್ತೀನಿ, ಎಷ್ಟು ದುಡ್ಡು ಬೇಕು ನಿನಗೆ ಅಂತ ಹೇಳಿ ದುಡ್ಡಿನ ನೋಟ್ಗಳನ್ನೇ ಮುಖದ ಮೇಲೆ ಬಿಸಾಡ್ತೀವಿ, ಅವಮಾನ ಮಾಡ್ತಿದ್ದಾರೆ. ಈ ಕಡೆ ಕುಸುಮ ಆಂಟಿ ಅಂತೂ ಏನು ಮಾಡ್ತಿದ್ಯಾ ತಾಂಡವ್, ನಿನ್ನ ಮಾತು ನಡವಳಿಕೆ ಮಿತಿ ಮೀರ್ತದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಮನೆ ಪಾಲು ಮಾಡಿದ್ದೀವಿ, ನಮ್ಮ ಪಾಡಿಗೆ ನಾವು, ನಿನ್ನ ಪಾಡಿಗೆ ನೀನು ಇರಬೇಕು ಅಂತ ಸುಮ್ಮನೆ ನಮ್ಮ ವಿಶ್ವಕ್ಕೆ ಬರಬೇಡ ಅಂದರೆ ಸುಮ್ಮನಿರಮ್ಮ, ನಿನ್ನ ಮನೆ ಪಾಲು ಮಾಡೋದಂತೆ ಅದಂತೆ ಇದಂತೆ ನನಗೆ ಸಾಕಾಗೋಗಿದೆ. ನೋಡು ಭಾಗ್ಯ, ನನಗೆ ನಿನ್ನಿಂದ ಬಿಡುಗಡೆ ಬೇಕು, ದುಡ್ಡು ಬೇಕಾ, ಏನು ಬೇಕು ನಿನಗೆ, ಏನು ಬೇಕಿದ್ರು ಕೊಡ್ತೀನಿ, ತಗೋ ಕಾರ್ ಕೀ, AC car ತೊಗೊಂಡು ಮಜಾ ಮಾಡು, ಜೊತೆಗೆ ನಿನಗೆ ಲಕ್ಸುರಿ ಲೈಫ್ ಬೇಕಲ್ವಾ, ತಗೋ ATM card, bank balance ಎಲ್ಲ ಕೂಡ ಕೊಡ್ತಿದ್ದೀನಿ, ಚಿನ್ನ ಒಡವೆ ಸಿಲ್ವರ್ ಎಲ್ಲ ಕೂಡ ಬೇಕಾ, ಲಾಕರಲ್ಲಿ ಇಕ್ಕಿದ್ದೀನಿ ಅದನ್ನು ಕೂಡ ತಂದು ಕೊಟ್ಬಿಡ್ತೀನಿ, ದಯವಿಟ್ಟು ನನ್ನ ಜೀವನದಿಂದ ತೊಲಗ್ಬಿಡು ತಾಯಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಪ್ಪ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ, ಬಟ್ ತಾಂಡವ್ ಹಾರಾಟ ಚೀರಾಟ ಜಾಸ್ತಿ ಆಗ್ತದೆ. ಈ ಕಡೆ ಭಾಗ್ಯಗೆ ನೋವಾಗ್ತದೆ, ಈ ಕಡೆ ಮಕ್ಕಳು ಅಪ್ಪನ ನಡವಳಿಕೆ ನೋಡಿ ಬೇಸತ್ತಿದ್ದಾರೆ. ಈ ಕಡೆ ಎಲ್ಲವನ್ನ ಕೂಡ ಬಿಸಾಕೋ ಟೈಮಲ್ಲಿ ಆ ಹಾಲ್ ಟಿಕೆಟ್ ಕೂಡ ಕೆಳಗಡೆ ದುಪ್ಪಂತ ಬೀಳುತ್ತೆ, ಬಿದ್ದಿದೆ ತಡ ಟ್ವಿಸ್ಟ್ ಆಗ್ಬಿಡತ್ತೆ. ಈ ಕಡೆ ತನ್ವಿ ಅಂತೂ ನೋಡೇ ಬಿಡ್ತಾಳೆ ಆ ಒಂದು ಹಾಲ್ ಟಿಕೆಟ್ನ. ಅಮ್ಮ ನಿನ್ನ ಹಾಲ್ ಟಿಕೆಟ್ ನೋಡು ಅಲ್ಲಿದೆ ಅಂತಿದ್ದಾಗ ಈ ಕಡೆ ಭಾಗ್ಯ ಹಾಲ್ ಟಿಕೆಟ್ ತಗೋತಾಳೆ. ಆ ಮುಖನೆಲ್ಲ ಗೀಚಿ ಬಾಚಿರೋದು ಗೊತ್ತಾಗುತ್ತೆ. ಫೈನಲಿ ಹಾಲ್ ಟಿಕೆಟ್ ಕೈಯಲ್ಲಿದೆ. ಹಾಲ್ ಟಿಕೆಟ್ಗೋಸ್ಕರ ಆಕೆ ಎಷ್ಟು ಕಷ್ಟಪಟ್ಟಿದ್ಲು, ಆದರೆ ಹಾಲ್ ಟಿಕೆಟ್ ಕದ್ದಿದ್ದು ಯಾರು ಅನ್ನೋದು ರಿವೀಲ್ ಆಗೇ ಹೋಯ್ತು. 10 ದಿನದ ಕಳ್ಳ ಒಂದಿನ ಸಿಕ್ಕಾಕೊಳ್ಳೇಬೇಕು ಅನ್ನುವ ಹಾಗೆ ತಾಂಡವ್ ಕದ್ದೆ ಇಷ್ಟು ದಿನ ಆದಮೇಲೆ ಅವನೇ ಏನೋ ಮಾಡೋಕ್ಕೆ ಹೋಗಿ ಮಾಡಿದಣ್ಣು ಮಹಾರಾಯ ಥರ ಸಿಕ್ಕಿ ಬಿದ್ದಿದ್ದಾನೆ. ಈ ಕಡೆ ಎಲ್ಲರೂ ಕೂಡ ದಿಟ್ಟಿಸ್ಕೊಂಡು ತಾಂಡವ್ನೇ ನೋಡ್ತಿದ್ರೆ ತಾಂಡವ್ ತಲೆ ತಗ್ಸಿ ನಿಲ್ಲೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಹಾಗಿದ್ರೆ ತಲೆ ತಗ್ಸಿ ನಿಲ್ತಾರ ಅಥವಾ ಮೀಸೆ ಮಣ್ಣಿಗೆ ಬಿದ್ದರೂ ಮಣ್ಣಾಗಿಲ್ಲ ಅನ್ನೋ ರೀತಿ ಜಬರ್ದಸ್ತಾಗಿ ಉತ್ತರ ಕೊಡ್ತಾರೆ. ಏನಾಗುತ್ತೆ, ಆ ನಂತರ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗತ್ತೆ.
ಆದರೆ ಅಲ್ಲಿ ಭಾಗ್ಯ ಉತ್ತರ ಏನು ಕೊಟ್ಲು? ಸರಿ ಬಿಟ್ಟು ಹೋಗ್ತೀನಿ ಮಾವ ಅಂತ ಹೇಳಿದ್ಲ? ಖಂಡಿತ ಇಲ್ಲ ಮಾವ. ನನ್ನ ಖುಷಿ ಕೇಳ್ತಿದ್ರ ಅಲ್ವಾ, ನಾನು ಖುಷಿಯಾಗೇ ಇದ್ದೀನಿ, ನನ್ನ ಖುಷಿ ಇರೋದೇ ನನ್ನ ಸಂಸಾರದಲ್ಲಿ ಅಂತ ಹೇಳಿದರು. ಈ ಕಡೆ ಧರ್ಮ ಅಂಕಲ್, ಏನಮ್ಮ ನಿನ್ನ ಖುಷಿಗೋಸ್ಕರ ಬದುಕು ಅಂತಿರೋದು, ಇಷ್ಟು ವರ್ಷ ನೀನು ನಮ್ಮ ಖುಷಿಗೋಸ್ಕರ, ನನ್ನ ಮಗನ ಖುಷಿಗೋಸ್ಕರ, ಮಕ್ಕಳು ಖುಷಿಗೋಸ್ಕರ ಬದುಕ್ತೆ. ಆದರೆ ಇನ್ನು ಮುಂದೆ ನಿನ್ನ ಖುಷಿ ನೋಡ್ಕೊ. ನಾವು ಕೂಡ ತಪ್ಪು ಮಾಡಿಬಿಟ್ವಿ. ತಾಂಡವ್ ನಡವಳಿಕೆ ಅತಿ ಆದಾಗಲೇ ನಾವು ಅವನಿಗೆ ಬುದ್ಧಿ ಹೇಳಬೇಕಿತ್ತು, ಆದರೆ ಬುದ್ಧಿ ಹೇಳದೆ ತಪ್ಪು ಮಾಡಿದ್ವಿ, ಅದಕ್ಕೋಸ್ಕರನೇ ಇಷ್ಟೆಲ್ಲ ಆಗೋಯ್ತು ಅಂತ ಹೇಳ್ತಿದ್ರೆ ಮಾವ ಅರ್ಥ ಮಾಡ್ಕೊಳ್ಳಿ. ನನ್ನ ಖುಷಿ ಇರೋದು ನನ್ನ ಕುಟುಂಬದಲ್ಲಿ ಗಂಡ ಮಕ್ಕಳು, ಅವ್ರನ್ನ ನೋಡ್ಕೊಳ್ಳೋದೇ ನನ್ನ ಖುಷಿ. ನನ್ನ ಆಸೆ ಇರೋದು ಬೆಳಗ್ಗೆ ಬೇಗ ಎದ್ದು ರಂಗೋಲಿ ಹಾಕಿ ಅಡುಗೆ ಮಾಡಿ ಅವ್ರ ಹೊಟ್ಟೆ ತುಂಬ ಊಟ ಹಾಕಿ ಅವ್ರನ್ನ ಕ್ಷೇಮ ಸಮಾಚಾರನ ನೋಡ್ಕೊಳ್ಳೋದ್ರಲ್ಲೇ ನನ್ನ ಖುಷಿ ಇದೆ. ನೀವು ಎಲ್ಲರೂ ಕೂಡ ಒಗ್ಗಟ್ಟಾಗಿರಬೇಕು, ನಾವೆಲ್ಲರೂ ಜೊತೇಲಿರಬೇಕು, ಅದೇ ನನ್ನ ಖುಷಿ ಮಾವ. ಅದರ ಹೊರತಾಗಿ ನನ್ನ ಯಾವುದೇ ಖುಷಿ ಇಲ್ಲ ಮಾವ. ಅದಕ್ಕೋಸ್ಕರನೇ ನಾನು ನನ್ನ ಖುಷಿಗೋಸ್ಕರನೇ ಹೋರಾಟ ಮಾಡ್ತಿರೋದು, ಇಲ್ಲಿಲ್ಲ ಇಲ್ಲಿ ಇದ್ದೇ ಇರ್ತೀನಿ ಅಂತ ಹಠ ಮಾಡಿ ಹೋರಾಟಕ್ಕೆ ಇಳ್ದಿರೋದು ಮಾವ. ನಮ್ಮ ಅಮ್ಮ ಸೇರಿಸೋದಿಲ್ಲ ಅನ್ನೋ ಕಾರಣಕ್ಕಲ್ಲ, ನನ್ನ ಖುಷಿನ ಹುಡ್ಕೊಂಡು ನಾನು ಇಲ್ಲಿದ್ದೀನಿ ಅಂತಿದ್ದಾರೆ. ಎಷ್ಟು ಧೈರ್ಯ ಇರಬೇಕು, ಎಷ್ಟು ಹೇಳಿದ್ರು ಪಟ್ಟಿಡ್ಕೊಂಡಾಗೆ ಇಲ್ಲೇ ಇರ್ತೀನಿ ಅಂತ ಹೇಳ್ತಾಳಲ್ಲ, ನನ್ನ ಮನೇಲಿ ಇರೋಕೆ ಎಷ್ಟು ಧೈರ್ಯ ಇರಬೇಕು, ಇಲ್ಲೇ ಇರ್ತೀನಿ ಅಂತ ನನ್ನ ಮನೆ ಅಂತಾಳಲ್ಲ ಅಂತ ತಾಂಡವ್ ಅನ್ಕೋತಿದ್ದಾರೆ. ಜೊತೆಗೆ ಈ ಕಡೆ ಮನೆ ಪಾಲಾಗೋದು ಅಂದರೆ ಜಸ್ಟ್ ಪಾಲಾಗೋದು, ಅವಳ ಬಟ್ಟೆ ಯಾಕೆ ನನ್ನ ರೂಮಲ್ಲಿ ಇರಬೇಕು ಅಂತ ಹೇಳಿದ್ದೆ, ಎಲ್ಲನೂ ತಂದು ರೂಮಲ್ಲಿ ಹಾಕಿ ಈಗ ಆಯ್ತಲ್ವ ಸೀನ್ ಎಲ್ಲವನ್ನ ಕೂಡ ಕ್ರಿಯೇಟ್ ಮಾಡ್ತಾರೆ. ಅದ್ರ ಮುಖಾಂತರ ಭಾಗ್ಯ ಮೇಲೆ ದುಡ್ಡು ಎಸೆಯೋದು ಎಲ್ಲ ಕೂಡ ನಡೆಯುತ್ತೆ. ಬಟ್ ಆ ನಂತರ ಹಾಲ್ ಟಿಕೆಟ್ ಕೈಗೆ ಸಿಗ್ತಿದ್ದಾಗೆ ಭಾಗ್ಯ ರಣಚಂಡಿ ಅವತಾರನ ತಾಳ್ತಿದ್ದಾರೆ. ಏನದು ಹಾಗಿದ್ರೆ ಅವತ್ತು ನನ್ನ ಹಾಲ್ ಟಿಕೆಟ್ ಕಾಣಿ ಆಗಿದ್ದಲ್ವ, ಕದ್ದದ್ದ, ಅದನ್ನು ನೀವೇ ಕದ್ದದ್ದ ಅಂತ ಪ್ರಶ್ನೆ ಮಾಡ್ತಾ ಇದ್ರೆ ತಾಂಡವ್ ಬೆಪ್ಪ ತಗಡಿ ಥರ ನಿಂತ್ಕೊಂಡಿದ್ದಾರೆ. ಹಾಗಾದರೆ ಫೈನಲಿ ಏನು ತಕ್ಕ ಶಾಸ್ತಿ ಮಾಡ್ತಾಳೆ ಭಾಗ್ಯ, ಕೆಂಡಾಮಂಡಲಾಗಿ ತಾಂಡವ್ನ ರೋಸ್ಟ್ ಮಾಡಿಬಿಡ್ತಾಳೆ. ಹಾಗಾದರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.